ತಲೆ ಕೂದಲು ನೋಡಿ ಮಲ್ಲಮ್ಮನ ಕೂದಲು.
ವಾ,
ಅದು ಹಚ್ಚಬಾರ್ದು ತುಟಿಗೆ.
ಏನ್ ಬೆಳೀತಾ ಇದ್ದಾರೆ?
ಏನು ಬಿಡ್ತೀರ ಸುಣ್ಣ ಪಣ್ಣ ಇದು ಕೋಳಿ ತತ್ತೀರಿ.
ಎಂತ ಕೋಳಿ ತತ್ತೀರಿ?
ಅಯ್ಯ
ಕೋಳಿ ತತ್ತಿ ತೋರಿಸಿ ಡಿಸೈನ್ ಹೆಂಗಿದೆ ಅಂತ. ಯಾರು ಮಾಡಿದ್ ಮಲ್ಲಮ್ಮ ಡಿಸೈನು?
ನಗಿಬೇಕು, ಕಣ್ಣು ಮುಚ್ಚಬೇಡ.
Face wash, face wash
ಏನದು ಯಪ್ಪೋ
ಉಜ್ಕೊಳ್ಳಿ, ಕೈಯಲ್ಲಿ ಉಜ್ಕೊಳ್ಳಿ ಇವಾಗ.
ಉಜ್ಕೊಂಡು ತಕ್ಕೋಬೇಕಾರೆ
ಹಾ, ಉಜ್ಕೊಂಡು ಮುಖ ಹಾಕೊಳ್ಳಿ.
ನೀವು ವಿಡಿಯೋ ಮಾಡ್ತೀರಿ ಬೇಡ. ಕಣ್ ಕುಕ್ಲಾತ
ಮಲ್ಲಮ್ಮ ಏನ್ ಮಾಡಕತ್ತಾರಿ?
ಇವ್ರಿ
ನಿಮ್ಮನ್ನ ಮೇಕಪ್ ಮಾಡ್ತಾರಾ?
ಮೇಕಪ್ ಮಾಡ್ತಾರೆ ಬೈತದ ಮೆಡಿಕಲ್.
ಬೈಸೋಣ ಅಂತ ಸ್ವಲ್ಪ ಇಷ್ಟು ದಿನ ಹೊಗಳ್ತಾ ಇದ್ರಲ್ಲ ಮಲ್ಲಮ್ಮ ಸೂಪರ್ ಅಂತ, ಇವಾಗ ನಿಮ್ ಮೇಕಪ್ ಮಾಡಿಸ್ಬಿಟ್ಟು ಲುಕ್ ಚೇಂಜ್ ಮಾಡಿಬಿಟ್ಟು ಬೈಸ್ತಾರೆ.
ಹ್ಞೂ ಬೈತದೆ. ಹ್ಞೂ
ಯಾರು ಬೈತಾರೆ ಹೇಳಿ? ನಿಮ್ಮ ಮನೇಲಿ ಯಾರಾದ್ರೂ ಬೈತಾರಾ?
ನಮ್ಮನೆಲ್ಲ ಊರಾಗ ಮಂದಿರಿ.
ಊರ್ ಮಂದಿ ಯಾರೋ ನಾಲ್ಕು ಜನ ತಾನೆ.
ಹಾಂ
ಏನ್ ಮಲ್ಲಮ್ಮ ಮೆತ್ತುತ್ತಾ ಇದ್ದಾರೆ?
ಏನು ಮೆತ್ತಾರೆ ನಮ್ಮ?
ಏನದು ಘಮ ಘಮ ಬರ್ತಾ ಇದೆಯಾ? ಯಾರೋ ನಾಲ್ಕು ಜನದ ಬಗ್ಗೆ ತಲೆಗೆಡ್ಸ್ಕೋಬೇಡಿ ಮಲ್ಲಮ್ಮ.
ಮನೆಯವ್ರಿಗೋಸ್ಕರ ಇರ್ಬೇಕಷ್ಟೆ.
ಚಿಕ್ಕ ಹುಡುಗಿರುವಾಗಂತೂ ಮಾಡಿಲ್ಲ, ಇವಾಗ ನೋಡಿ ಸ್ವೀಟ್ ಸಿಕ್ಸ್ಟೀನ್ ಆಗಿದ್ದೀರಲ್ಲ, ಮಾಡಬೇಕು ಅಂತ.
ಹ್ಞೂ
ಮಲ್ಲಮ್ಮ ಏನದು ಬೆಳೀತಾ ಇದ್ದಾರೆ?
ರೀ ಹಾಂ ಏನು ಬಿಡ್ತೀರ ಸುಣ್ಣ ಪಣ್ಣ ಸುಣ್ಣ ಬಣ್ಣ.
ಏನ್ ಬೆಳೀತಾ ಇದ್ದಾರೆ? ಸುಣ್ಣ ಪಣ್ಣ, ಆರೆಂಜ್
ನಾನು ಎದ್ದು ಓಡೋಗಿ ಬಿಡ್ತೀನಿ ನೋಡು.
ನಾನು ಮಾಡ್ತೀನಿ ಸುಮ್ಮನೆ ರೀ.
ಅಲ್ಲ, ಮೇಕಪ್ ಮುಂಚೆ ಓಡೋಗ್ ಬಿಡ್ತಾರೆ.
ಅವ್ರು ಹೇಳಿದ ಮಾತು ನಾನೇನು ಕೇಳಲ್ಲ, ಸುಮ್ಮನೆ ರೀ, ನಾ ಮಾಡ್ತೀನಿ.
ಹ್ಮ್ ಮಲ್ಲಮ್ಮ ಅವನ್ನ ಚೆನ್ನಾಗಿ ರೆಡಿ ಮಾಡ್ಬೇಕು, ಗೊತ್ತಾಯ್ತಾ ಭಾವನ?
ಮಲ್ಲಮ್ಮ ನಿಮ್ಗೆ ಚಂದ ಕಾಣಿಸೋ ಮಾಡ್ತೀನಿ. ಹಾಂ ಅಷ್ಟೆ.
ಹ್ಮ್ ಹೆಂಗ್ ರೆಡಿ ಮಾಡ್ತಾರೆ, ಬೊಂಬೆ ಮಾಡ್ಬಿಡ್ತಾರೆ ನಿಮ್ಮನ್ನ.
ಗೊಂಬೆ ಗೊಂಬೆ ಗೊಂಬೆ
ಮಾಡಿದ್ರಲ್ಲ ಅದ್ರ ಗೊಂಬೆ.
ಗೊಂಬೆ ಗೊಂಬೆ ಗೊಂಬೆ, ಆ ಗೊಂಬೆ ಅಲ್ಲ, ರಿಯಲ್ ಗೊಂಬೆ. ಇವಾಗ ಸುಣ್ಣ ಬಡಿತಿದ್ದಾರೆ ನೋಡಿ.
ಏನು ಬಳಿತಾರ ಅಯ್ಯಪ್ಪ ಬಾ.
ವೈಟ್ ವಾಶ್ ಹೊಡಿತಿದ್ದಾರೆ ಮಲ್ಲಮ್ಮ.
ಅವ್ರು ಯಾವ ಕಲರ್ ಇದ್ದಾರೆ ಅದೇ ಕಲರ್, ಎಕ್ಸ್ಟ್ರಾ ಬೇಡ.
ಹಿಂಗೆ ಇರ್ಬೇಕು. ಎಕ್ಸ್ಟ್ರಾ ಏನೋ ಮಾಡಿದೀವಿ ಅಂತ ಗೊತ್ತಾಗ್ಬಾರ್ದು ಅಲ್ವಾ
ಮತ್ತೆ ನಮ್ಮನ್ನ ಗುಮ್ತಾರೆ ಜನ
ಹ್ಞೂ ಹ್ಞೂ
ಮಲ್ಲಮ್ಮ?
ಅಷ್ಟೇ.
ಹ್ಮ್. ಏನಿದು?
ಇದು ಕೋಳಿ ತತ್ತೀರಿ.
ಎಂತ ಕೋಳಿ ತತ್ತೀರಿ?
ಅಯ್ಯ
ಕೋಳಿ ತತ್ತಿ ಕಪ್ಪಿರತ್ತ? ಕೋಳಿ ತತ್ತಿ ರಬ್ಬರು
ಅಲ್ಲ ಅಲ್ಲ, ರಬ್ಬರ್ ರಬ್ಬರ್ ಇದು. ಹ್ಞೂ ಅಲ್ಲ
ಇಲ್ಲ ಮಲ್ಲಮ್ಮ, ಕೋಳಿ ತತ್ತಿನೇ ಅದು, ಕಪ್ಪು ಕೋಳಿದು.
ಹ್ಞೂ ತತ್ತಿ ಅದು ಇದು ಹಚ್ಬಾರ್ದು.
ಹಚ್ಬಾರ್ದ ಕಣ್ಣಿಗೆ? ಮಿಣಿ ಮಿಣಿ ಪೌಡ್ರು. ಏನ್ ಮಲ್ಲಮ್ಮ ಅದು? ಬ್ರಷು.
ಏನಾದ್ರು ಯಾರಿಗೂ ಗೊತ್ತು. ಬೇಕು ಅದು ಹಚ್ಬಾರ್ದು ತುಟಿಗೆ.
ತುಟಿಗ ಇದೆಲ್ಲ ಅಂದ್ರೆ ಡ್ರೈ ಆಗ್ಬಿಟ್ಟಿದ್ಯಲ್ಲ, ಒಣಗೋಗಿದ್ಯಲ್ಲ, ಅದ್ರ ಮೇಲೆ ಸುಮ್ಮನೆ ಆಗ್ತಾ ಇರೋದಷ್ಟೆ.
ಹ್ಞೂ
ಕನ್ನಡಿ ನೋಡ್ಬಿಟ್ಟು ಒರ್ಸ್ಕೊಂಡ್ಬಿಡ್ತೀರಾ?
ಹ್ಞೂ ಹ್ಞೂ
ಓಡಿಸ್ಬಿಡ್ತೀನಿ ಒರ್ಸ್ಕೊಂಡ್ರೆ.
ಕೂದ್ಲು ತಲೆ ಕೂದ್ಲು ನೋಡಿ ಮಲ್ಲಮ್ಮನ ಕೂದ್ಲು.
ವಾವ್ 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 ವಾವ್, ಎಷ್ಟು ಉದ್ದ ಇದೆ, ಸೂಪರ್.
ಮಲ್ಲಮ್ಮನ ಕೂದ್ಲು ನೋಡಿ, ಸಿ ಅಲ್ವಾ? ಏನಾಗ್ತೀರಾ ಮಲ್ಲಮ್ಮ ನೀವು?
ಏನಿಲ್ಲ ರೀ.
ಏನಿಲ್ಲ ಅಂತಂದ್ರೆ ತೊಳಿಬೇಕಾದ್ರೆ ನಾವು
ಶಾಂಪು ಏ ಶಾಂಪು ಮೊದಲು ಸೌಳ ಹಾಕ್ತಿದ್ದೇವೆ ರೀ.
ಹ್ಮ್ ಸೋಳ
ಸೌಳ ಹಳದಾಗ ಬೀಳ್ತಿತ್ತಲ್ಲ ಅದು. ಹ್ಞೂ ಸೌಳ
ಸೋಳ.
ಅಂದ್ರೆ ಏನು?
ಅಂದ್ರೆ ನೆಲದ ಮೇಲೆ ಬೀಳ್ತಿತ್ತಲ್ಲ ಅದು ಉಪ್ಪಿನ ಗತಿ. ಅದು ತಂದು ಬಳಕೆ ಮಾಡ್ಕೊಂಡು ಬರ್ತಿದ್ವಿ.
ಹ್ಮ್ ಅವತ್ತು ಹೇಳಿದ್ರು ಒಂದ್ಸಲ, ಅದು ವಿಡಿಯೋ ಹಾಕಿದ್ದೆ, ಡಿಲೀಟ್ ಆಗಿದೆ.
ಹ್ಞೂ ಇವು ಸೋಪ್ ಬಂದಮೇಲೆ ಈ ಸೋಪ್ ಹಾಕ್ತಾರೆ.
ಇವಾಗ ಏನ್ ಶಾಂಪು ಹಾಕ್ತೀರಾ?
ಹಾಂ ಅವು ಬಿಳಿ ಬರ್ತಾವಲ್ಲ ರೀ.
ಯಾವ ಶಾಂಪು? ಬಿಳಿ ಶಾಂಪು.
ಹ್ಞೂ
ಎಲ್ಲ ಶಾಂಪು ಆಲ್ಮೋಸ್ಟ್ ಬಿಳಿ ಇರತ್ತೆ ಬಿಡಿ, ಯಾವ್ದೊಂದು ಬಿಳಿ ಶಾಂಪು ಅಲ್ವಾ ಮಲ್ಲಮ್ಮ?
ಹ್ಞೂ ಅಯ್ಯೋ
ಏ
ಎಣಲ್ ಪಣಲ್ ಹಾಕ್ಬಾರ್ದು, ನಾವು ತುರ್ಬ ಕಟ್ಬಿಡ್ತೀವಿ.
ಹಣಲ ಪಣಲ ಟ್ರೆಸೆಮ್ಮೆ ಅಲ್ಲ
ನೋ ಹಿಂಗೆ ಹಾಕ್ಬೇಡ್ರಿ.
ಯಾವೆಲ್ಲ
ಮಲ್ಲಮ್ಮ, ಟ್ರೆಸೆಮ್ಮೆನಾ?
ಹಾಂ,
ಟ್ರೆಸೆಮ್ಮೆ ಶಾಂಪು ಹಾ, ಒಂದು ರೂಪಾಯಿದು.
ಅಲ್ಲ, ಅವ್ರ ರೂಪಾಯ್ಕೊಂದು ಇರ್ತಾವಲ್ರಿ, ರೂಪಾಯ್ಕೊಂದು. ಓ, ಹಂಗೆಲ್ಲ ಹಾಕ್ಬೇಡ್ರಿ.
ಮಲ್ಲಮ್ಮ, ಆ ಪೋಸ್ ನೋಡಿ, ಸಖತ್ತಾಗಿದೆ.
ಹುಚ್ಚವ. ಹೌದ್ರಿ.
ಹ್ಮ್ ನೋಡಿ ಹೆಂಗ್ ಕೂತಿದ್ದೀವಿ.
ಏ ಸುಮ್ ತುರ್ಬ ಕಟ್ಕೋತೀನಿ ಬಿಡ್ರಿ ಕಡಿ.
ಆಯ್ತು, ತುರ್ಬಾನಿ ನಾನು ಕಟ್ಟೋದು ಇರಿ.
ಸುಮ್ಮನೆ.
ಹೌದು, ನಮ್ಗೆ ಈ ಥರ ಚಂದ ಕಾಣಲ್ಲ ಕೂದ್ಲು.
ಮಲ್ಲಮ್ಮ,
ಅವಾಗ ನೋಡ್ರಿ ಏನಂತಿದ್ರಿ ಅಂದೆ.
ಹ್ಮ್ ಅವಾಗ ಫುಲ್ ಕೂದ್ಲಿತ್ತಾ?
ಹ್ಞೂ,
ಹಳೇ ದಿನಗಳೆಲ್ಲ.
ಇಷ್ಟು ಚಂದದ ಹುಡುಗಿ ನೋಡುವಾಗ ಆ ಟೈಮಲ್ಲಿ ಹೇಳಿ ಹೇಳೇ ಹೇಳಿರ್ತಾರೆ.
ಇವಾಗ ಯಾರು ಪ್ರಪೋಸ್ ಮಾಡಿಲ್ವಾ ನಿಮ್ಗೆ?
ಪ್ರಪೋಸ್ ಮಾಡಿಲ್ವಾ ಯಾರು?
ನಾವು ಕಪಾಳ ಕೊಡ್ತಿದ್ದೇವೆ ಹಿಂದೆ ಹಿಂದೆ ಬಂದ್ರೆ.
ಅಷ್ಟೇ ಅಲ್ಲ ಅಂದ್ರು
ಹಾಂ, ಮತ್ತೆ ರೀ ಆ ಥರ ಎಲ್ಲ ನಡೆಯಲ್ಲ ನಮ್ಮ ಕಡೆ. ಅಯ್ಯೋ, ಎಡಲ್ ಹಾಕ್ಬೇಡ್ರಿ.
ಅಯ್ಯ, ಗಂಟೆ ಹಾಕ್ತೀನಿ, ಒಂದು ನಿಮಿಷ ಇರಿ ಮಲ್ಲಮ್ಮ.
ಒಂದ್ಸಲ ಜಡೆಲಿ ಹೆಂಗ್ ಕಾಣ್ತೀರಾ ಅಂತ ನೋಡೋಣ.
ಹ್ಞೂ
ಚೆನ್ನಾಗಿಲ್ಲ ಅಂತ ಅನ್ಸಿದ್ರೆ ನೀವು
ನೀವು ಇಷ್ಟು ಉದ್ದ
ಹ್ಞೂ, ತುರ್ಬಾನ ಕಟ್ಟಿ ಬಿಡ್ತೀವಿ.
ರೌಂಡ್ ಹ್ಮ್ ತುರ್ಬ ಹಾಕೊಳ್ಳಿ.
ಚೆನ್ನಾಗಿದೆ ಜಡೆ, ಶುದ್ಧ ಕೂದಲು ನಮ್ಗೆ ಏನಾರು ಇದ್ಬಿಟ್ಟಿದ್ರಲ್ಲ.
ಹ್ಞೂ, ಓಯ್ ಓಯ್, ಬರ್ರಿ ಬರ್ರಿ.
ಚೆನ್ನಾಗಿ ಕಾಣ್ತಿದೆ. ಇವತ್ ನೀವ್ ಏನ್ ಮಾಡಂಗಿಲ್ಲ, ಅವ್ರು ಏನ್ ಮಾಡ್ತಾರ ಅದನ್ನ ಮಾಡಿಸ್ಕೋಬೇಕು ಅಷ್ಟೇ.
ಇವತ್ತು ಸುಮ್ಮನೆ ಇರ್ಬೇಕು ಮಲ್ಲಮ್ಮ.
ಹ್ಞೂ,
ಗೊತ್ತಾಯ್ತಾ?
ನಾನಂದ್ರೆ ಇಷ್ಟ ಇಲ್ವಾ ನಿಮ್ಗೆ?
ಆಯ್ತು, ಸ್ಟೇಟಸ್ಗೆ ಹಾಕ್ಬೇಡ್ರಿ.
ನಾನ್ ಸ್ಟೇಟಸ್ಗೆ ಹಾಕಲ್ಲ, ಇನ್ಸ್ಟಾಗ್ರಾಮ್ಗೆ ಹಾಕೋದು.
ಹ್ಞೂ, ಅದಕ್ಕೆ ಅದನ್ನೇ ಬೇಡ.
ಯಾರ್ ಮಂದಿ ಬೈತಾರಾ? ಬೈದ್ರೆ ನನಗ್ ಬೈಲಿ, ಪರವಾಗಿಲ್ಲ.
ಹ್ಞೂ, ನಮ್ಮ ನಮಗೆ ಬೈತಾರೆ.
ನಿಮಗೇನಕ್ ಬೈತಾರೆ? ಮಾಡಿಸ್ದವ್ರಿಗೆ ಬೈತಾರೆ ತಾನೇ, ಪರವಾಗಿಲ್ಲ, ನಾನು ಬೈಸ್ಕೋತೀನಿ.
ಯಾಕೆ ಮಾಡ್ಸ್ಬೇಕಂತ, ಯಾಕೆ ಮಾಡ್ಸ್ಬೇಕಂತ.
ಹ್ಮ್
ಏನ್ ಮಾಡ್ಸಕ್ ಏನ್ ಮಾಡ್ತೀನಿ ಅಂತ ಏನ್ ಮಾಡ್ಸ?
ಅವ್ರು ಮಾಡಿದ್ರೆ ನಾನು ಮಾಡಿಸ್ಕೊಂಡೆ ಅಂತೇಳಿ. ಹೆಂಗಿದೆ ಅದು ಬ್ಲೌಸ್ ನೋಡಿ, ಜಂಪರ್ ನಿಮ್ದು
ಕೊಳ್ಳಾಡಲ್ಲದ್ರಿಂದ ಎಷ್ಟು ಕಾಣ್ತದೆ ಬೆಲ್ಲ.
ತೋರಿಸಿ ಡಿಸೈನ್ ಹೆಂಗಿದೆ ಅಂತ. ಯಾರು ಮಾಡಿದ್ ಮಲ್ಲಮ್ಮ ಡಿಸೈನು?
ಇದು ಕಟ್ ಮಾಡಿದ್ದು ಮಾಸ್ಟರ್ ರೀ, ಹೊಲ್ದದ್ದು ಅಮೀರ್ ಖಾನ್.
ಹ್ಮ್ ಡಿಸೈನ್ ಮಾಡಿದ್ಯಾರು?
ಹ್ಞೂ ಹ್ಞೂ, ಪ ಮೇಡಮ್ ಕಟ್ ಮಾಡ್ಯಾಳ ಅಂತ.
ಮೇಡಮ್ ಕಟ್ ಮಾಡಿದ್ದಾ?
ಇಲ್ಲ, ಹ್ಞೂ ಹಾಂ, ಮೇಡಮ ಕಟ್ ಮಾಡ್ಯಾರಂತೆ.
ಮೇಡಮೇ ಕಟ್ ಮಾಡಿದ್ದಾ? ಚೆನ್ನಾಗಿದೆಯಲ್ಲ, ಮುಂದೆ ತೋರಿಸಿ.
ಚೆನ್ನಾಗಿದೆ. ಊಟ ಉಟ್ಕೊಳ್ಳೋದು ನಾನು, ಹ್ಞೂ, ವಿಡಿಯೋ ಮಾಡೋರು ನೀವು, ಮೇಕಪ್ ಮಾಡೋರು ಇವರು, ಕುಂತು ನೋಡೋರು ಇವರು.
ರಿಷಿ ಡಿಸೈನ್ಸ್ ಇಂದ ಉಟ್ಕೊಳ್ಳೋದು ನೀವು. ನೀವೇ ನಮ್ಮ ಇವತ್ ಹಾ ಇವತ್ತಿ ಅವರು ಅಲ್ಲ, ನಮ್ಮ ನಮ್ಮ ಇವತ್ತಿನ ಮಾಡೆಲ್ ನೀವು. ಯಾವ ನೆಕ್ಲೆಸ್ ಮಲ್ಲಮ್ಮ ಅದು?
ನಮ್ಮ ಮಾನಪ್ಪ.
ಮನಪ್ಪ ಕೊಟ್ಟಿದ್ದ?
ಹ್ಞೂ ಹಾಂ,
ಮನಪ್ಪ ಅವರು
ಯಾರು ಮಲ್ಲಪ್ಪ ಅಂದ್ರೆ?
ಅವ್ರ ಹಸ್ಬೆಂಡ್ ಅವಾಗ ಗಿಫ್ಟ್
ಓ
ನಮ್ಮ ಯಜಮಾನ್ರಿ.
ಮಾಡಿದ್ದಂತೆ.
ಮತ್ತೆ ನಿಮ್ಮಪ್ಪ ಅಂತಂದ್ರಿ.
ನಮ್ಮ ಅಪ್ಪ ಅಂದ್ರೆ ಮಾನಪ್ಪ ಅಂದ್ರೆ ಹೆಸರು.
ಮಾನಪ್ಪ ಅಂತ. ನೋಡಿ ನೋಡಿ ನೋಡಿ, ಮಾನಪ್ಪ ಅವ್ರು ಗಿಫ್ಟ್ ಕೊಟ್ಟಿರೋದು ಹೆಂಗೆ?
ಓ.
ಹ್ಞೂ.
ಆಯ್ತು, ಬರ್ತಿದ್ದು.
ಮಲ್ಲಮ್ಮ ಒಂದು ಚೂರು ನಿಲ್ಲಲ್ಲ ಅಲ್ಲ.
ನಗಿಬೇಕು, ಕಣ್ಣು ಮುಚ್ಚಬೇಡ.
ಕಣ್ಣು ಮುಚ್ಚಬಾರ್ದು, ನಗಿಬೇಕು.
ನಗ್ಬೇಕು, ಕಣ್ಣು ಮುಚ್ಚಬಾರ್ದು. ಮಲ್ಲಮ್ಮ ಏನು ಮಾಡ್ತಿದಾರೆ?
ಫೋಟೋ ತೆಗಿತಾರೆ ನೋಡಿ.
ಅಲ್ಲ ಅಲ್ಲ, ನೀವು ಪೋಸ್ ಕೊಡ್ತಾ ಇದ್ದೀರಾ? ಸೂಪರ್ ಅಲ್ಲ.